Hi ಎಲ್ಲರಿಗೂ ನಮಸ್ಕಾರ.
I come to
Welcome back to our YouTube channel. ಏಳು ಬಾ ಇಲ್ಲಿ.
The socks.
Snehajagadish vlogs.
So today, go it, maybe go it.
ಇಲ್ಲಿ ನೋಡು, today is my birthday.
Today is a birthday.
ಎಲ್ಲರೂ ವಿಶ್ ಮಾಡಿ ನನಗೆ ಏನು.
I go it my name.
ಓಕೆನಾ?
Akina.
Happy birthday Appu.
Thank you. ಹೊರಗೆ ಹಾಕೊಂಡು.
ಹಾಂ, ಒಳಗೆ ಹಾಕ್ಕೊಂಡು.
ಹಾಕೊಂಡು.
ಹಾಂ, ಹಂಗೆ ಹಿಡ್ಕೊಂಡು.
ಹಂಗೆ ಹಾಕೊಂಡು.
ಹಾಂ, ಬ್ಲೋ ಮಾಡಬೇಕು.
ಹಸಿಮ ಸಕ್ಕರೆ ಮಾಡಬೇಕು.
ಹೌದಾ?
ಹೌದು.
ನಮಸ್ಕಾರ ಎಲ್ರಿಗೂ, welcome back to our YouTube channel Snehajagadish vlogs. So ಈ ನಡುವೆ ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕ್ತಾ ಇದ್ದೀವಿ ಆ್ಯಂಡ್ ತುಂಬಾ ಪ್ರೀತಿ ತೋರಿಸ್ತಾ ಇದ್ದೀರಾ, ತುಂಬಾ ಖುಷಿ ಇದೆ ಆ್ಯಂಡ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತಿನ ವ್ಲಾಗ್ ಅಪ್ಪು Birthday, 3 ವರ್ಷ ತುಂಬೋಯ್ತು. ಎಷ್ಟು ಬೇಗ ನಿನ್ನೆ ಮೊನ್ನೆ ಡೆಲಿವರಿ ಆದಂಗಿದೆ. ಸೊ ನಮಗೆ ಈ ಡೆಕೋರ್ನ ಮಾಡಿಕೊಡ್ತಿರೋದು Dazzling_star_events ಅಂತ. ಸೊ ಅವರ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸು ಯಾರಿಗಾದರೂ ಏನಾದರೂ ಫಂಕ್ಷನ್ಸ್ ಇದ್ದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ರೀಸನೇಬಲ್ ಪ್ರೈಸ್ ಆ್ಯಂಡ್ ಕ್ವಿಕ್ಕಾಗಿ ಕೆಲಸ ಆಗುತ್ತೆ ಆ್ಯಂಡ್ ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬರ್ತಾರೆ. ನಾನು 6:30 ಈವೆಂಟ್ ಅಂತ ಹೇಳಿದ್ದೆ, ಬಟ್ ಅವ್ರು 4 o'clockಗೆ ಬಂದು 1 hour 1.5 ಅವರಲ್ಲಿ ಎಲ್ಲನೂ ಮುಗಿಸಿ ಕೊಟ್ಟರು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ನಾನು ಸ್ಪೈಡರ್ ಮ್ಯಾನ್ ಥೀಮ್ ಹೇಳಿದ್ದೆ, ಸೊ ಅದಕ್ಕೆ ತಕ್ಕನಂಗೆ ಎಲ್ಲನೂ ತೊಗೊಬಂದು ಮಾಡಿಕೊಟ್ಟಿದ್ದಾರೆ. Thank you so much Dazzling_star_events.
So cake ಯಾವ ಥರ ಮಾಡಿಸಿದೀವಿ ಅಂತ ನಾವು ಇನ್ನು ಸ್ವಲ್ಪ ಹೊತ್ತಲ್ಲೇ ರಿವೀಲ್ ಮಾಡ್ತೀವಿ.
ಬರ್ತೀನಿ ನಿಂದು.
ಏನಿದು ಅಪ್ಪ,
ನಾಗೇಶ್ ಫೋಟೋದಲ್ಲಷ್ಟೇ ಫುಲ್ ಮಸ್ಕ್ಯುಲರ್ ಮಾಡ್ಕೊಂಡ್ಬಿಟ್ಟಿರ್ತಾನೆ.
ನಾನು ಬರೀ ಲೈಕ್ ನಾರ್ಮಲ್ ಆಗಿದ್ದಾಗ ಅಕ್ಕ ಫುಲ್ ಸೈಜ್ ಕಾಣಿಸ್ತಾನೆ, ಜಗ್ಗ ಪಕ್ಕ ನಿಂತ್ಕೊಂಡ್ರೆ ಎಷ್ಟು ಟೈನಿ ಕಾಣಿಸ್ತದನೆ.
ನಾನು ಅದಕ್ಕೆ ನೋಡಿ ಎಲ್ಲ ದೊಡ್ಡ ದೊಡ್ಡದು ಹಾಕೊಂಡ್ಬಿಡ್ತೀನಿ, ಹಂಗೆ ಕಾಣಿಸ್ಬಾರ್ದು ಅಂತ ದೊಡ್ಡ ದೊಡ್ಡದು ಹಾಕೊಂಡ್ಬಿಡೋದು.
ಇವತ್ತು ನಂದೇ ದೃಷ್ಟಿ ಆಗ್ಬಿಡುತ್ತೆ ಅಂದ್ಬಿಟ್ಟು.
ತೆಗೆದ್ಬಿಡಿ.
ಇಲ್ಲ, XXL ತಗೊಬಿಟ್ಟಿರ್ತೀನಿ ನಾನು.
ಕರೆಕ್ಟ್ ಅಕ್ಕ, ಯಾಕೆ ಬಂತು ನಂದೇ ಫಸ್ಟು.
ತೆಗೆದ್ಬಿಡಿ. ನೋಡಿದ್ರಾ?
ಹೇಗಿದೆ ಜಗ್ಗ
ಮಾಡ್ಬೇಕಾ? ಏ, ಸರ್ಪ್ರೈಸ್ ಮಾಡ್ರಿ ಅವನ್ಗೆ.
ಸರ್?
ಓ, ಅವನೇ ಹೋಗಿ ಕಣ್ಮುಚ್ಕೊಂಡಲ್ಲ. ಅಪ್ಪು ತೆಗಿಬಾರ್ದು, ತೆಗಿಬಾರ್ದು, ತೆಗಿಬಾರ್ದು. ಆಮೇಲೆ Happy birthday.
Hi. Thank you.
Super ಇದೆ dress.
Robert
Like it?
I can.
Very nice.
I nice. Today birthday.
Today is your birthday.
Today is your birthday.
Wow.
Guys, ಇವರು ಶಿವಣ್ಣ ಅವರು ಅಂತ. ನಮ್ಮ ಸೀಮಂತದಿಂದ ಹಿಡಿದು ನಾಮಕರಣ, ಅಪ್ಪು ಫಸ್ಟ್ ಇಯರ್ Birthday ಮತ್ತು ಲಾಸ್ಟ್ ಇಯರ್ ಮಿಸ್ ಆಯಿತು. ಈ ಥರ್ಡ್ ಇಯರ್ Birthday ಗೆ ಕೂಡ ಅವರೇ ನಮಗೆ ಕೇಟ್ರಿಂಗ್ ಎಲ್ಲ ಮಾಡಿಕೊಟ್ಟಿರೋದು. ಸೊ ನಿಮಗೂ ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಹೈಜೀನಾಗಿ ತುಂಬ ಚೆನ್ನಾಗಿ ನಿಮ್ಗೆ ಏನು ಮೆನು ಬೇಕೋ ಅದನ್ನು ಮಾಡಿಕೊಡ್ತಾರೆ.
ಇಲ್ಲಿ ಸ್ಮೈಲ್ ಅಪ್ಪು, ಸ್ಮೈಲ್. ಅಪ್ಪು ಇಲ್ಲಿ ಇಲ್ಲಿ.
ಅಣ್ಣ ನೋಡು, ಕ್ಯಾಮರಾ ನೋಡು, ಕ್ಯಾಮ್ರಾ ಎಷ್ಟು ದೊಡ್ಡದಾಗಿದೆ.
ಯಾರು ನೋಡ್ತೀಯ ನಾನು? ಇಲ್ಲಿ ಸ್ಮೈಲ್.
ಅವ್ನು ಕ್ಯಾಂಡಿಡೇಟ್ ನೋಡ್ತಾನೆ ಅಲ್ಲ ಕಂದ. ಇದಾರೆ ನೋಡು.
ತೋರಿಸ್ತಾನ ಇವಾಗ.
ಓ
ಇಲ್ಲಿ ಬಾಯಲ್ಲಿ ಚಿನ್ನ ಫೋಟೋ ಹೊಡ್ಸ್ಕೊಳ್ಳೋಣ ಬಾರ ಒಂದ್ಸರಿ.
ಹಾಯ್.
ಅಗಸ್ತ್ಯ ಇಲ್ಲಿ ಇಲ್ಲಿ ಸ್ಮೈಲ್. ಓಕೆ, ಸೂಪರ್. ಅಷ್ಟೇ ರೀ. ಅಜ್ಜಿ ಫೋನಲ್ಲಿ ಒಂದು ಫೋಟೋ ಅಂತ ತೆಗಿತೀನಿ.
ಅಪ್ಪು, ಯಾರದು? ವಿನೋದ್ ಅಂಕಲ್.
ಸರಿ.
ಅಪ್ಪು ಸ್ಮೈಲ್.
ಇಲ್ಲಿ ಇಲ್ಲಿ ಅಪ್ಪು ಸ್ಮೈಲ್.
ರಿಷಿ, ನೀ ಮೇಲೆ ಕುತ್ಕೊಳ್ಳಿ.
ದೇವ್ರ ಜೊತೆ ಕೂತ್ಕೊಳ್ಳಿ.
ಹಾ ಹಾ, ಹಂಗೆ. ಹಾ, ಅಚ್ಚೋ. ಹ್ಞೂ, ಬಿಡಿಡ್ತೀನಿ ನಾನು. ವರ್ಷ ನೋಡು.
ಸ್ಮೈಲ್ ಅಪ್ಪು,
ಇಲ್ಲಿ
ಅಪ್ಪು
ಅಪ್ಪು ಸ್ಮೈಲ್.
ಅಪ್ಪು, ಇಲ್ಲಿ ಅಪ್ಪು,
ಅಪ್ಪು ಇಲ್ಲಿ ನೋಡು, ಇಲ್ಲಿ Appu.
ಅಲ್ಲಿ ಅಲ್ಲಿ
Appu, Appu ಇಲ್ಲಿ.
ಲೈಟ್ ಡಿಮ್ ಮಾಡ್ತಿಲ್ಲ ತಾನೆ ಫೇಸ್ನ.
ಇಲ್ಲ ಇಲ್ಲ.
Appu
ಇನ್ನೊಂದು.
ಇನ್ನೊಂದು.
ಅವ್ರ ಅಮ್ಮಂಗಾದ್ರೆ ಎಲ್ಲಾ ಕಡೆ ಮುಟ್ತಾನೆ. ಅಯ್ಯೋ ಅಯ್ಯೋ, ಅಲ್ಲಿ ನೋಡು, ಟಚ್ ಮಾಡ್ತಾನೆ.
Wow, claps.
happy birthday to you, happy birthday to you,
ಅಕ್ಕ ಅಲ್ಲಿ ಎಸಿರಿ, ಅಕ್ಕ ಎಸಿರಿ ಕೆಳಗೆ.
Agastya,
happy birthday,
ಸ್ನೇಹಕ ಮೇಲೆ, ಸ್ನೇಹಕ ಮೇಲೆ, ಮೇಲೆ ಗೋಡೆ ಗೋಡೆ.
happy birthday to you.
S, ಇಲ್ಲಿ
God bless you.
ಇಲ್ಲಿ ಇವಾಗ ಸಾಕು.
ಸಾಕು.
ಓ, ಹ್ಯಾಪಿ Birthday to you Agastya.
ಕರೆಕ್ಟಾಗಿ ಕಟ್ ಮಾಡ್ಬೇಕಪ್ಪು. ಇರು ಇರು ಇರು, ತಿನ್ಬೇಡ ಇರೋ.
ಇಲ್ಲಿ ನೋಡಕ್ಕಿನ
ಅಪ್ಪ ತಿನ್ಸಿ ಈಗ.
ಆಯ್ತಾ? ಡ್ಯಾಡಾಗ್ ತಿನ್ನಿಸು, ಡ್ಯಾಡಾಗೆ.
ನೀನ್ ಕಟ್ ಮಾಡಪ್ಪು.
ಸ್ಪೈಡರ್ ಮ್ಯಾನ್ ತಲೆನೇ ತಿಂದ.
ಚಿನ್ನಿ ಕೈಯಲ್ಲಿ ತಿನ್ನಿಸ್ಬೇಕಮ್ಮ, ಚಿನ್ನಿ ಕೈಯಲ್ಲಿ.
ಈ ಕಟ್ ಮಾಡೋಣ ಈಗ, ಕಟ್ ಮಾಡೋಣ ಇರು.
ಇದು ಕಟ್ ಮಾಡೋಣ.
ನೀನೇ ಮಾಡ್ಬೇಕಾ?
ಅವ್ನು ತಿನ್ನಿಸ್ತಾನೆ.
ಮಮ್ಮ.
ಮಮ್ಮ ತಿನ್ಸು, ಮಮ್ಮ ತಿನ್ಸು ಹಾಗೆ.
ಅಮ್ಮಗೆ, ಅಮ್ಮಗೆ.
ಕಟ್ ಮಾಡು, ಕಟ್ ಮಾಡು.
ಅಮ್ಮಗೆ ಕೊಡು, ಕಟ್ ಮಾಡ್ತೀನಿ, ಕಟ್ ಮಾಡ್ಕೊಡ್ತೀನಿ ಕೊಡು. ನೀನೇ ಮಾಡ್ಬೇಕಾ?
ಸಾಕ, ಬಾಡಿ ಅಪ್, ಬಾಡಿ ಅಪ್.
ಕೈಯಲ್ಲಿ ತಿನ್ಸ್ಬೇಕು.
ಅಕಸ್ಮಾತ್ ಕೈ ಸ್ವಲ್ಪ ಮುಖ ಈ ಕಡೆ.
ಈ ಕಡೆ ಏ ಸ್ವಲ್ಪ ಹಿಂದೆ.
ಕಟ್ ಮಾಡ್ತೀನಿ ತೆಗಿ, ಕೊಡ್ತೀನಿ ನಿನ್ಗೇನೆ.
ಇರೋ, ಡ್ಯಾಡ ಕಟ್ ಮಾಡ್ಕೊಡುತ್ತೆ.
ಹಾ, ನೋಡು, ಹಿಂಗೆ ಕೇಕ್ ತೆಗಿಬೇಕು ಹಿಂಗೆ.
ಚಿನ್ನಿಕೈ, ಚಿನ್ನಿಕೈ, ಚಿನ್ನಿಕೈ.
ಈ ಕೈ, ಈ ಕೈ, ಈ ಕೈ, ಈ ಕೈಯಲ್ಲಿ, ಈ ಕೈಯಲ್ಲಿ ತಿನ್ಸು. ಆ ಕೈಯಲ್ಲಿ ತಿನ್ಸ್ಬೇಕು, ಆ ಕೈಯಲ್ಲೆಲ್ಲ.
ಚಿನ್ನಿಕೈ ತಿನ್ಸು.
ಅಲ್ಲಿ ನೋಡು, ಕ್ಯಾಮ್ರಾ ನೋಡಪ್ಪು.
ಸ್ಮೈಲಿ, ಸ್ಮೈಲ್. ಎಲ್ಲ ನೋಡಿ, ಸ್ಮೈಲ್.
ನಾಳೆ ಬೆಳಗ್ಗೆ ಕಟ್ ಮಾಡ್ತೀಯಾ?
ಕಟ್ ಮಾಡ್ತೀನೋ.
ಹಾ.
ಹಾ.
ಇಷ್ಟೇ ಕಿತ್ತಿ ಕಿತ್ತಿ ಕೊಡ್ತಾನೆ.
ಒಟ್ಟಲ್ಲಿ ಎಂಡಿಂಗಲ್ಲಿ ಕಂಟೆಂಟ್ ಸಿಕ್ತು.
ಅದನ್ನೇ ಫೋಟೋ ತೆಗಿಯಪ್ಪ.
ಏಯ್!
ಕೊಡು ಕೊಡು, ಇನ್ನೂ ಕಂಟೆಂಟ್ ಬೇಕು.
ಬಾರಪ್ಪ.
ಇಲ್ಲಿ ನೋಡ್ರಿ, ಫೋಟೋ ನೋಡಮ್ಮ.
ಇಲ್ಲಿ ಇಲ್ಲಿ ಫೋಟೋ, ಸ್ಮೈಲ್.
ಇಲ್ಲಿ ಫೋಟೋ ನೋಡ್ಕೊಂಡು
ಅಪ್ಪು ಸ್ಮೈಲ್.
ಅದು ಬೇಡ.
ವಿನೋದ್ ಅಂಕಲ್ ತಿನ್ಸು.
ಇಲ್ಲಿ ಫೋಟೋ ನೋಡು.
ಅಪ್ಪು ಇಲ್ಲಿ ಇಲ್ಲಿ ಅಪ್ಪು.
ಇಲ್ಲಿ ನೋಡು ಅಪ್ಪು, ಕ್ಯಾಮ್ರಾ ನೋಡಪ್ಪು.
ಅಪ್ಪು ಕ್ಯಾಮ್ರಾ ನೋಡ್ಬೇಕು
ಸ್ನೇಹ, ಇಲ್ಲಿ ಬಂದ್ಬಿಡಿ.
ಅಪ್ಪು ಪೋಸ್.
ನೀವು ಈ ಕಡೆ ಬನ್ನಿ.
ಇಲ್ಲಿ ನೋಡಿ, ತೋರಿಸ್ತೀನಿ. ಸರ್ಪ್ರೈಸ್, ವಾವ್ ಅನ್ಬೇಕು. ವಾವ್, ಓಕೆನಾ? ರೆಡಿನಾ?
ಅವ್ನು ಕರ್ಕೊಂಡಾಗೆಲ್ಲ ವಾಚ್ ಎಲ್ಲ ಕೊಡ್ತಾನೆ.
ಸರ್ಪ್ರೈಸ್, ಇಲ್ಲಿ ಸರ್ಪ್ರೈಸ್, ಇಲ್ಲಿ ನೋಡಿ ಹೇಳ್ಬೇಕು. ಎಲ್ಲಿ ಸರ್ಪ್ರೈಸ್? ಮತ್ತೆ ರೆಡಿನಾ?
ಸೊ ಸೆಲೆಬ್ರೇಷನ್ಸ್ ಎಲ್ಲ ಮುಗಿದ್ಮೇಲೆ ಎಲ್ಲರಿಗೂ ಕೇಕ್, ಮಿಕ್ಸ್ಚರ್, ಚಿಪ್ಸ್ ಮತ್ತು ಮಶ್ರೂಮ್ ಪಲಾವ್ ಮಾಡಿಸಿದೆ, ರೈತ ಜೊತೆ ಡ್ರೈ ಜಾಮೂನ್. ಸೊ ಶಿವಣ್ಣ ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅವ್ರ ನಂಬರು ಪ್ರೀವಿಯಸ್ ಕ್ಲಿಪ್ಪಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆ್ಯಂಡ್ ಇದಾಗಿತ್ತು ನಮ್ಮ simple third year birthday celebration. Full video ನೋಡಿದ್ದೀರಾ ಅನ್ಕೋತೀನಿ. ಕಮೆಂಟ್ಸ್ ಮಾಡಿ, ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ವಿಶಸ್ ನನ್ನ ಮಗನಿಗೆ ಯಾವಾಗಲೂ ಇರಲಿ. Thank you so much. ಹೀಗೆ ನಮ್ಮನ್ನ ಪ್ರೀತಿಸ್ತಾ ಇರಿ. ಆ್ಯಂಡ್ ಎಲ್ಲ ಮುಗಿದ ಮೇಲೆ ಬಲೂನ್ಸ್ ಎಲ್ಲ ತೆಗಿತಾಯಿದ್ರು. ಸೊ ಅದರ ಜೊತೆ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದೆ. ಸೊ ಯಾರೂ ದೃಷ್ಟಿ ಹಾಕಬೇಡಿ ನನ್ನ ಮಗನಿಗೆ. ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನನಗೆ ತುಂಬಾ ಖುಷಿ ಆಯಿತು. ಸೈಜ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ, ಬಟ್ ಕರೆಕ್ಟಾಗಿ ಸೂಟ್ ಆಗಿದೆ. ಸ್ವಲ್ಪ ಲೂಸ್ ಇದೆ, ಬಟ್ ಬೆಳೀತಾ ಬೆಳೀತಾ ಸರಿ ಹೋಗುತ್ತೆ. ಆ್ಯಂಡ್ ಅಪ್ಪುದು ನಾಮಕರಣದ ಬಟ್ಟೆ ಆಗಿರ್ಬೋದು, ಮತ್ತು ಪ್ರತಿ ವರ್ಷದ ಬಟ್ಟೆನೂ ಹಾಗೆ ಎತ್ತಿಡ್ತೀನಿ. ಸೊ ಅದೊಂದು ಮೆಮೊರೀಸ್ ಥರ. ಸೊ ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ನಮ್ಮನ್ನ ಪ್ರೀತಿಸ್ತೀರಿ. Thank you so much for watching.